ಸಜ್ಜನ ಬಂಧುಗಳೇ, ನೊಂದ ಮನಸ್ಸಿಗೆ ಸಂಜೀವಿನಿಯಾಗಿರುವ ಈ ಧ್ವನಿಗೆ ನಿಮ್ಮದೊಂದು ಲೈಕ್ ಇರಲಿ. ಮನುಷ್ಯನಿಗೆ ದುಡ್ಡು ಎಷ್ಟು ಧೈರ್ಯ ಕೊಡುತ್ತೋ ಗೊತ್ತಿಲ್ಲ, ಆದರೆ ಮನುಷ್ಯನಿಗೆ ಮನುಷ್ಯ ಕೊಡುವ ಧೈರ್ಯನೇ ಬಹಳ ದೊಡ್ಡದು. ಅಂತಹ ಒಬ್ಬ ವ್ಯಕ್ತಿ ನಮ್ಮ ಜೀವನದಲ್ಲಿರಲಿ. ಈ ಹೃದಯವು ಎಷ್ಟು ವಿಚಿತ್ರ ಅಲ್ವಾ? ನೂರಾರು ಜನರ ಜೊತೆ ಹೋರಾಡ್ತದೆ, ಆದರೆ ಒಬ್ಬರಿಗೆ ಸೋತು ಬಿಡ್ತದೆ. ಆಶ್ಚರ್ಯ ಏನಂದ್ರೆ ಕೊನೆಗೆ ಆ ವ್ಯಕ್ತಿಯೇ ಈ ಹೃದಯ ಒಡೆದು ಹೋಗಲು ಕಾರಣವಾಗ್ತಾರೆ. ನಮ್ಮ ಜೀವನದಲ್ಲಿ ನಿನ್ನೆ ಒಂದು ಇತಿಹಾಸ, ನಾಳೆ ಒಂದು ರಹಸ್ಯ, ಇಂದು ಒಂದು ಸುಂದರ ಕೊಡುಗೆಯಾಗಿದೆ. ಸಿಗಲ್ಲ ಅಂತ ಗೊತ್ತಿದ್ರೂ ನಾವು ಅದನ್ನೇ ಇಷ್ಟಪಡ್ತೀವಿ. ಯಾಕೆ ಗೊತ್ತಾ? ಸಿಗುವ 100 ವಸ್ತುಗಿಂತ ಸಿಗದೇ ಇರುವ ಒಂದು ವಸ್ತು ಮಾತ್ರ ಮನಸ್ಸನ್ನು ಗೆದ್ದಿರುತ್ತೆ. ಇರೋ ಚಿಕ್ಕ ಜೀವನದಲ್ಲಿ ಆದಷ್ಟು ಖುಷಿಯಾಗಿರುವುದಕ್ಕೆ ಕಲೀರಿ. ಯಾಕಂದ್ರೆ ಮರಳಿ ಬರೋದು ನೆನಪುಗಳು ಮಾತ್ರ, ಕಳೆದು ಹೋದ ಸಮಯವಲ್ಲ. ನೋವುಗಳ ನಡುವೆ ನೆಮ್ಮದಿ ಸಿಗ್ತಿಲ್ಲ, ಸಂಕಟಗಳ ನಡುವೆ ಸಮಾಧಾನ ಸಿಗ್ತಿಲ್ಲ. ಆದರೂ ಜವಾಬ್ದಾರಿಗಳ ಜೊತೆ ಜೀವನ ಸಾಗ್ತಿದೆ. ಅದೃಷ್ಟದಿಂದ ಬಂದಿದ್ದು ಅಹಂಕಾರ ಕೊಡ್ತದೆ, ಬುದ್ಧಿ ಉಪಯೋಗಿಸಿ ಸಂಪಾದಿಸಿದ್ದು ಸಂತೋಷ ಕೊಡ್ತದೆ, ಕಷ್ಟಪಟ್ಟು ಸಂಪಾದಿಸಿದ್ದು ಸಂತೃಪ್ತಿ ಕೊಡ್ತದೆ. ಕಡೆಗಣಿಸಿದವರೇ ಗುರುಗಳು, ಸಮಯ ಸಂದರ್ಭಗಳೇ ಪಾಠಗಳು, ಅವಮಾನ ಅನುಭವಗಳೇ ಪರೀಕ್ಷೆಗಳು. ಹೇಗೆ ಎದುರಿಸಿ ನಿಲ್ತೇವೋ ಅದೇ ಉತ್ತರಗಳು, ಎಲ್ಲವನ್ನು ಮರೆತು ಮುಂದೆ ಸಾಗ್ತೀವೋ ಅವೇ ಫಲಿತಾಂಶಗಳು. ಕಾಲಿಗಿಂತ ಮನಸ್ಸು ದಣಿವಾಗುವಷ್ಟು ಯಾರ ಹಿಂದೆಯೂ ಓಡಬೇಡಿ. ಜೀವನದಲ್ಲಿ ನಾವು ಭೂಮಿ ಮೇಲಿರೋ ಹುಲ್ಲಿನ ಥರ ಬೆಳಿಬೇಕು. ಯಾರೆಷ್ಟೇ ತುಳಿದ್ರು, ನಮ್ಮ ಆಸೆ ಕನಸುಗಳನ್ನು ಕತ್ತರಿಸಿದ್ರು ಮತ್ತೆ ಬೆಳೆದೇ ಬೆಳಿತೀವಿ ಅನ್ನೋ ಛಲ ಹೊಂದಿರಬೇಕು. ಮೋಸದ ಪ್ರಪಂಚ ಇದು. ನಾವೊಬ್ಬರನ್ನ ಎಷ್ಟು ಚೆನ್ನಾಗಿ ನೋಡಿಕೊಂಡರೂ ಅವರಿಗೆ ಮತ್ತೊಬ್ಬರು ಮುಖ್ಯ ಆಗಿರ್ತಾರೆ. ನಂಬಿಕೆ ಕಳೆದುಕೊಂಡ ಸಂಬಂಧ ಊಟ ಮಾಡಿ ಬಿಟ್ಟ ಬಾಳೆ ಎಲೆಯಂತೆ, ಮತ್ತೆ ಉಪಯೋಗಿಸೋಕೆ ಮನಸ್ಸು ಒಪ್ಪಲ್ಲ. ಕೋಪ ಮನಸ್ಸಿನಲ್ಲಿ ಇರಬಾರ್ದು, ಕೇವಲ ಮಾತಿನಲ್ಲಿರಬೇಕು. ಪ್ರೀತಿ ಕೇವಲ ಮಾತಿನಲ್ಲಿರಬಾರ್ದು, ಮನಸ್ಸಿನಲ್ಲಿರಬೇಕು. ಯಾರು ಸ್ಪಷ್ಟ ನೇರವಾಗಿ ಮಾತಾಡ್ತಾರೋ ಅವರ ಮಾತುಗಳು ತೀವ್ರ ಕಠೋರವಾಗಿರ್ತದೆ. ಆದರೆ ಮನಸ್ಸಿನಲ್ಲಿ ಯಾವುದೇ ಮೋಸ ದ್ವೇಷ ಇರೋದಿಲ್ಲ. ಹೃದಯಕ್ಕೆ ಅರಿವಾಗುವುದು ವಾತ್ಸಲ್ಯ, ಮನಸ್ಸಿಗೆ ಅರಿವಾಗುವುದು ಪ್ರೇಮ, ಬುದ್ಧಿಗೆ ಅರಿವಾಗುವುದು ಜ್ಞಾನ, ಆತ್ಮಕ್ಕೆ ಅರಿವಾಗುವುದು ಧ್ಯಾನ. ತನ್ನನ್ನು ತಾನು ಅರಿಯುವುದೇ ಜೀವನ. ದಿನದ ಆರಂಭವನ್ನು ಒಂದು ಸಣ್ಣ ಸ್ಮೈಲಿಂದ ಪ್ರಾರಂಭಿಸಿ, ದಿನವೆಲ್ಲ ಸಂತೋಷದಿಂದ ಕೂಡಿರ್ತದೆ. ಹೂಗಳಿಂದ ತುಂಬಿದ ತೋಟ ಎಷ್ಟು ಸುಂದರವಾಗಿರುತ್ತೋ, ಒಳ್ಳೆಯ ಆಲೋಚನೆಗಳಿಂದ ತುಂಬಿದ ಮನಸ್ಸು ಸಹ ಅಷ್ಟೇ ಸುಂದರವಾಗಿರುತ್ತೆ. ನಮ್ಮನ್ನು ಎಷ್ಟು ಹೃದಯಗಳು ಪ್ರೀತಿಸ್ತವೆ ಅನ್ನೋದು ಮುಖ್ಯವಲ್ಲ, ಯಾವ ಹೃದಯಕ್ಕೆ ನಮ್ಮ ಪ್ರೀತಿ ಅರ್ಥ ಮಾಡಿಕೊಳ್ಳುವ ಗುಣ ಇದೆ ಅನ್ನೋದು ತುಂಬಾನೇ ಮುಖ್ಯ. ಎಲ್ಲಿ ನೆಮ್ಮದಿ ಇರ್ತದೆಯೋ ಅಲ್ಲಿ ಬಡವನು ಕೂಡ ಶ್ರೀಮಂತನಾಗಿರ್ತಾನೆ. ಜೀವನದಲ್ಲಿ ಇಬ್ಬರನ್ನ ಮರಿಬಾರ್ದು. ಒಂದು ನಮಗೆ ಅಗತ್ಯವಿದ್ದಾಗ ದೂರ ಸರಿದವರು, ಹಾಗೂ ಎರಡನೆಯವರು ನೀವು ಕೇಳುವ ಮುನ್ನವೇ ನಿಮ್ಮ ಸಹಾಯಕ್ಕೆ ಮುಂದಾದವರು. ಸಂಪತ್ತು ಅಂತಸ್ತು ತಂದುಕೊಡ್ಬೋದು, ವಿದ್ಯೆ ಅರಿವು ನೀಡ್ಬೋದು, ಆದರೆ ಗೌರವ ತಂದುಕೊಡೋದು ನಮ್ಮ ನಡತೆಯಿಂದ ಮಾತ್ರ. ಬಂದದ್ದು ಬರಲಿ, ಹೋಗೋದು ಹೋಗ್ಲಿ, ಆದಷ್ಟು ನಗ್ತಾ ಇರಿ. ಇಲ್ಲಿ ನಾವೇ ಶಾಶ್ವತವಲ್ಲ ಅಂದಮೇಲೆ ಈ ಕಷ್ಟ ಸುಖ ಶಾಶ್ವತನ.
ಅನುಭವದ ನಂತರವೇ ಅರ್ಥವಾಗಿದ್ದು ಆರಂಭದಲ್ಲಿ ಎಲ್ಲವೂ ಅಂದವಾಗಿರುತ್ತೆ ಎಂದು. ಪ್ರತಿ ಸಮಸ್ಯೆಗೆ 3 ಪರಿಹಾರಗಳಿವೆ. ಅದನ್ನು ಸ್ವೀಕರಿಸಿ, ಬದಲಿಸಿ ಅಥವಾ ಬಿಟ್ಟು ಬಿಡಿ. ಓದಲು ಒಂದು ಕ್ಷಣ ಬೇಕಾಗ್ತದೆ, ಯೋಚನೆ ಮಾಡಲು ಒಂದು ನಿಮಿಷ ಬೇಕಾಗ್ತದೆ, ತಿಳಿಯಲು ಒಂದು ದಿನ ಬೇಕಾಗ್ತದೆ, ಆದರೆ ಉಳಿಸಿಕೊಳ್ಳಲು ಪೂರ್ಣ ಜೀವನವೇ ಬೇಕಾಗ್ತದೆ. ಅದೇ ವಿಶ್ವಾಸ. ಎಷ್ಟು ಅಧಿಕ ತಾಪವನ್ನು ಮರವು ಸಹಿಸ್ತದೆಯೋ ಮರದಲ್ಲಿರುವ ಹಣ್ಣುಗಳು ಕೂಡ ಅಷ್ಟೇ ಸಿಹಿಯಾಗಿರ್ತದೆ. ಆತ್ಮ ಪರಿಶುದ್ಧವಾಗಿದ್ರೆ ಪರಮಾತ್ಮನೇ ನಮ್ಮ ಪರವಾಗಿರ್ತಾನೆ. ಯಾರನ್ನು ಮೆಚ್ಚಿಸುವ ಕೆಲಸ ಬೇಡ. ಸಮಯವು ಜನರನ್ನು ಬದಲಾಯಿಸೋದಿಲ್ಲ, ಸಮಯವು ಜನರ ನಿಜವಾದ ಗುಣವನ್ನು ತೋರಿಸ್ತದೆ. ಸಂಗೀತಕ್ಕೆ ತಾಳ ಎಷ್ಟು ಮುಖ್ಯವೋ ಸಂಸಾರಕ್ಕೆ ತಾಳ್ಮೆ ಅಷ್ಟೇ ಮುಖ್ಯ. ಎಂಥ ಕಷ್ಟದ ಸುಳಿಯಲ್ಲಿ ಸಿಲುಕಿದ್ರು ನಮಗಿಂತಲೂ ಕಷ್ಟದಲ್ಲಿರುವವರು ಈ ಪ್ರಪಂಚದಲ್ಲಿ ಅನೇಕ ಜನರಿದ್ದಾರೆ ಎನ್ನುವುದನ್ನು ಮರಿಬೇಡ. ಎಷ್ಟು ಜನರ ಹೃದಯಗಳನ್ನು ನಾವು ಗೆಲ್ಲಬೇಕು ಅನ್ನೋ ಯೋಚನೆಗಿಂತ ಯಾರ ಹೃದಯಕ್ಕೂ ನೋವು ಮಾಡಬಾರದು ಅಂತ ಯೋಚಿಸಿದ್ರೆ ನಮಗಿಂತ ಒಳ್ಳೆಯವರು ಬೇರೆ ಯಾರೂ ಇರೋದಿಲ್ಲ. ಒಳ್ಳೆಯ ನಡತೆಯಿಂದ ನಮಗೆ ಯಾವುದೇ ಲಾಭ ಸಿಗದೇ ಇರ್ಬೋದು, ಆದರೆ ಅಂತಹ ಗುಣಕ್ಕೆ ಸಾವಿರಾರು ಹೃದಯಗಳನ್ನು ಗೆಲ್ಲುವ ಶಕ್ತಿ ಇರ್ತದೆ. ಮೌನವಾಗಿರು, ಮಾತನಾಡಬೇಕಾಗಿರುವುದು ನೀನಲ್ಲ, ನಿನ್ನ ಸಾಧನೆ. ಅವಮಾನಗಳು ಬದುಕಲೇಬೇಕೆಂಬ ಧೈರ್ಯ ಕೊಟ್ಟರೆ ಅನುಭವಗಳು ಹೇಗೆ ಬದುಕಬೇಕೆಂಬ ಮಾರ್ಗ ತೋರಿಸ್ತದೆ. ಕರ್ಮದ ಹತ್ತಿರ ಕಾಗದ ಇಲ್ಲ, ಕಾನೂನಿಲ್ಲ, ಪುಸ್ತಕವೂ ಇಲ್ಲ. ಆದರೆ ಜಗತ್ತಿನ ಎಲ್ಲರ ಪಾಪ ಪುಣ್ಯದ ಲೆಕ್ಕಾಚಾರ ಸದಾ ಇರ್ತದೆ. ಜೀವನದಲ್ಲಿ ಏನಾದರೂ ಒಂದನ್ನು ಕಲಿಯುವಾಗ, ವ್ಯಾಪಾರ ಮಾಡುವಾಗ ಮತ್ತು ಊಟ ಮಾಡುವಾಗ ನಾಚಿಕೆಯನ್ನು ಸಂಪೂರ್ಣವಾಗಿ ಬಿಟ್ಟು ಬಿಡಬೇಕು. ಸಮಯ ಮತ್ತು ಪರಿಸ್ಥಿತಿ ಯಾವ ಸಮಯದಲ್ಲಾದರೂ ಬದಲಾಗ್ಬೋದು. ಆದ್ದರಿಂದ ನೀವು ಯಾರಿಗೂ ಅವಮಾನ ಮಾಡಬೇಡಿ, ಕೀಳಾಗಿ ನೋಡಬೇಡಿ. ಯೋಚಿಸಿದಷ್ಟು ಯೋಚನೆಗಳು ಹೆಚ್ಚಾಗ್ತವೆ, ಮರೆತಷ್ಟು ಮನಸ್ಸು ಹಗುರಾಗ್ತವೆ. ನೆನಪಿನಲ್ಲಿಟ್ಕೊಳ್ಳಿ, ಭಗವಂತನ ನಿರ್ಣಯ ನಿಮ್ಮ ಇಚ್ಛೆ ವಿರುದ್ಧವಾಗಿದ್ರೂ ನಿಮ್ಮ ಒಳಿತಿಗಾಗಿ ಇರ್ತದೆ ಎಂಬುದನ್ನು ಮರಿಬೇಡಿ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ AK Shetty Nadur. ನೀವಿನ್ನು ನನ್ನ ಚಾನಲ್ಗೆ ಮೊದಲ ಭೇಟಿ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಜೊತೆಗೊಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ಅತಿ ಶೀಘ್ರದಲ್ಲಿ ನಿಮ್ಮನ್ನು ಭೇಟಿಯಾಗ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ.